ಇನ್ನು ನೀವು A2Z ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.
ಅಯೋಧ್ಯೆ ರಾಮ ಮಂದಿರದಲ್ಲಿ ರಾಮ ಪ್ರಾಣ ಪ್ರತಿಷ್ಠಾಪನೆ ಹಿನ್ನೆಲೆಯಲ್ಲಿ ಸೋಮವಾರ ಮೊಳಕಾಲ್ಮುರು ಪಟ್ಟಣ ಸೇರಿದಂತೆ ತಾಲೂಕಿನ ಬಹುತೇಕ ದೇವಸ್ಥಾನಗಳಲ್ಲಿ ನಾನಾ ಧಾರ್ಮಿಕ ಆಚರಣೆಗಳ ಮೂಲಕ ವಿಶೇಷ ಪೂಜೆ ಸಲ್ಲಿಸಲಾಯಿತು. ಮೊಳಕಾಲ್ಮುರು ಪಟ್ಟಣದ ಪಾಂಡುರಂಗಸ್ವಾಮಿ, ಬಯಲು ಆಂಜನೇಯ ಸ್ವಾಮಿ, ಶ್ರೀರಾಮ ದೇವಸ್ಥಾನ, ಕೆಬಿ ವೃತ್ತ, ಪಿಟಿ ಹಟ್ಟಿಯ ತಿಮ್ಮಪ್ಪ ದೇವಸ್ಥಾನ, ಮಾರುತಿ ಬಡಾವಣೆಯ ಗಣೇಶ ದೇವಸ್ಥಾನ ಹಾಗೂ ಕೊಂಡ್ಲಹಳ್ಳಿ ಶ್ರೀ ಆಂಜನೇಯ ಸ್ವಾಮಿ ದೇವಸ್ಥಾನ ಆವರಣದಲ್ಲಿ ರಾಮಮಂದಿರ ಪ್ರಾಣ ಪ್ರತಿಷ್ಠಾಪನೆಯನ್ನು ವೀಕ್ಷಿಸಲು ಎಲ್ಇಡಿ ವ್ಯವಸ್ಥೆ ಮಾಡಲಾಗಿತ್ತು. ರಾಮಾಯಣಕ್ಕೂ ತಾಲೂಕಿನ ಜಟಂಗಿ ಪರ್ವತದ ಜಟಂಗಿ ರಾಮೇಶ್ವರ ದೇವಾಲಯಕ್ಕೂ ನಂಟಿರುವ ಕಾರಣ ಬೆಟ್ಟದ ಮೇಲಿನ ದೇವಸ್ಥಾನದಲ್ಲಿ ಶ್ರೀರಾಮನಿಂದ ಪ್ರಾಣ ಪ್ರತಿಷ್ಠಾಪನೆ ಪಡೆದಿದೆ ಎನ್ನಲಾದ ಉದ್ಭವ ಲಿಂಗಕ್ಕೆ ವಿಶೇಷ ಪೂಜೆ ಸಲ್ಲಿಸಲಾಯಿತು. ಬೆಟ್ಟಕ್ಕೆ ತೆರಳಿದ್ದ ನೂರಾರು ಭಕ್ತರಿಗೆ ಅನ್ನಸಂತರ್ಪಣೆ ನಡೆಸಲಾಯಿತು. ಮೊಳಕಾಲ್ಮುರು ಪಟ್ಟಣದ ಪಾಂಡುರಂಗಸ್ವಾಮಿ, ಗಣೇಶ, ತಿಮ್ಮಪ್ಪ, ಬಯಲು ಆಂಜನೇಯ ಹಾಗೂ ತಾಲೂಕಿನ ಕೊಂಡ್ಲಹಳ್ಳಿ ಆಂಜನೇಯ ಸ್ವಾಮಿ, ಚಿಕ್ಕೇರಹಳ್ಳಿ ಶ್ರೀರಾಮ ದೇವಸ್ಥಾನ, ಹಾನಗಲ್ ಆಂಜನೇಯ ಸ್ವಾಮಿ, ಬೊಮ್ಮದೇವರಹಳ್ಳಿ ಶ್ರೀರಾಮ ಲಕ್ಷ್ಮಣ, ಚಿಕ್ಕೋಬನಹಳ್ಳಿ ಆಂಜನೇಯ, ವೆಂಕಟಾಪುರ, ಕೋನಸಾಗರ, ಮೊಗಳಹಳ್ಳಿ ಈಶ್ವರ, ವೀರಭದ್ರಸ್ವಾಮಿ, ರಾಯಪುರ ಈಶ್ವರ ದೇವಸ್ಥಾನ ಸೇರಿದಂತೆ ಇನ್ನಿತರ ಕಡೆಗಳಲ್ಲಿ ದೇವರಿಗೆ ವಿಶೇಷ ಪೂಜೆ ಸಲ್ಲಿಸಲಾಯಿತು. ಭಜನೆ, ಕೋಲಾಟಗಳನ್ನು ನಡೆಸಲಾಯಿತು. ಮಕ್ಕಳಿಗೆ ಶ್ರೀರಾಮನ ವೇಷಗಳನ್ನು ತೊಡಿಸಿ ಪೋಷಕರು ಸಂಭ್ರಮಿಸಿದ್ದು ಕಂಡುಬಂತು. ಅನೇಕ ಗ್ರಾಮಗಳ ರಸ್ತೆಗಳ ಇಕ್ಕೆಲಗಳನ್ನು ಕೇಸರಿ ಬಣ್ಣದ ಬಟ್ಟೆ, ಬಾವುಟಗಳಿಂದ ಕೇಸರಿಮಯ ಮಾಡಲಾಗಿತ್ತು. ದೇವಸ್ಥಾನಗಳ ಆವರಣಗಳಲ್ಲಿ ರಂಗೋಲಿಗಳನ್ನು ಹಾಕಿ ಬಾಳೆಕಂದು, ಹಸಿರು ತೋರಣ ಹಾಗೂ ವಿದ್ಯುತ್ ದೀಪಗಳ ಅಲಂಕಾರ ಸಾಮಾನ್ಯವಾಗಿತ್ತು. ವರದಿಗಾರರು ರುದ್ರೇಶ್, A to Z news, Molakalmuru.
ಹೋರಾಟದ ಫಲ ಇಂದು ನಾವೆಲ್ಲ ಅನುಭವಿಸ್ತಾ ಇದ್ದೀವಿ. ಇವತ್ತು ಇಡೀ ದೇಶ ಅಲ್ಲ, ಪ್ರಪಂಚಾದ್ಯಂತ ಎಲ್ಲ ಶ್ರೀರಾಮ ಭಕ್ತರು ಸಡಗರ ಸಂಭ್ರಮದಲ್ಲಿ ಇವತ್ತು ಮುಳುಗಿದ್ದಾರೆ. ಈ ಎಲ್ಲ ಸಂದರ್ಭಕ್ಕೆ ನಾವೆಲ್ಲರೂ ಸಾಕ್ಷಿ ಆಗಿದ್ದೀವಿ ಅಂತ ಭಾವಿಸ್ತಾ ನಾನೆಲ್ಲರಿಗೂ ನಾನು ಎರಡು ಮಾತು ಮುಗಿಸ್ತೇನೆ.
ಐದು ನೂರು ವರ್ಷಗಳಿಂದ ನೆನೆಗುದಿ ನೆನೆಗುದಿಗೆ ಬಿದ್ದಿದ್ದ ಶ್ರೀರಾಮನ ಪ್ರಾಣ ಪ್ರತಿಷ್ಠಾಪನಾ ಕಾರ್ಯಕ್ರಮವನ್ನು ಪ್ರಧಾನಿ ಮೋದಿಯವರು ಇಂದು ನೆರವೇರಿಸಿದ್ದಾರೆ. ನಮ್ಮ ವಾರ್ಡ್ನಲ್ಲಿ ಈ ಕಾರ್ಯಕ್ರಮಕ್ಕೆ ಸಹಕರಿಸಿದ ನಮ್ಮ ಭೂ ಸಮಿತಿ ಅಧ್ಯಕ್ಷ ಫಕೀರಪ್ಪ, ಮುಖಂಡರಾದ ಡಿ ಎಸ್ ಮಂಜುನಾಥ್, ಮ- ಮುರಳಿ ಮತ್ತು ನಾಗರಾಜ್, ಸುಧಾಕರ್ ಅವರು ಹಾಗೂ ಇನ್ನಿತರರೆಲ್ಲರಿಗೂ ಸಹ, ರಾಜು, ಎಲ್ಲರಿಗೂ, ಇಲ್ಲಿ ನನಗೆ ಸಹಕರಿಸಿದ ಎಲ್ಲರಿಗೂ ಸಹ ಹೃತ್ಪೂರ್ವಕವಾದ ಅಭಿನಂದನೆಗಳು ಸಲ್ಲಿಸ್ತೀನಿ.
ಶ್ರೀರಾಮಚಂದ್ರ ಮಹಾರಾಜ್ ಕಿ. ಇದು ಐದ್ನೂರು ವರ್ಷಗಳ ಹೋರಾಟ ಮತ್ತು ಸಾರ್ಥಕದ ಕ್ಷಣ ಇದು. ಎಲ್ಲ ಹಿಂದೂ ಬಾಂಧವರ ಸಮ್ಮುಖದಲ್ಲಿ ನಮ್ಮ ಮ- ಪ್ರಧಾನಿಗಳಾದಂಥ ಶ್ರೀಯುತ ನರೇಂದ್ರ ಮೋದಿಜಿಯವರ ಉಪಸ್ಥಿತಿಯಲ್ಲಿ ಪ್ರಭು ಶ್ರೀರಾಮನ ಪ್ರಾಣ ಪ್ರತಿಷ್ಠಾಪನೆ ಇಂದು ಅಯೋಧ್ಯೆಯಲ್ಲಿ ಜರುಗಿದೆ. ಇಂತಹ ಸಂದರ್ಭದಲ್ಲಿ ಇಡೀ ದೇಶದ ಜನರಿಗೆ ಪ್ರಧಾನಮಂತ್ರಿಗಳಾದಂಥ ಶ್ರೀಯುತ ನರೇಂದ್ರ ಮೋದಿಯವರು ಅಭಿನಂದನೆಗಳು ಸಲ್ಲಿಸಿದ್ದಾರೆ. ಮೊಳಕಾಲ್ಮೂರಿನಲ್ಲೂ ಸಮೇತ ಸಾಕಷ್ಟು ಕಡೆ ಸುಮಾರು ನೂರಕ್ಕೂ ಹೆಚ್ಚು ಜಾಗಗಳಲ್ಲಿ ಈ ಕಾರ್ಯಕ್ರಮ ಅದ್ಧೂರಿಯಾಗಿ ನಡೀತಿದೆ ನಡೀತಿದೆ ಆದ ಕಾರಣ ಇವತ್ತು ಸಂಜೆನೂ ಸಮೇತ ನಾವೆಲ್ಲರೂ ಸೇರಿ ನಮ್ಮ ರಾಮ ದೀಪಾವಳಿನೂ ಸಮೇತ ಆಚರಿಸಿ ಇಡೀ ದೇಶ ಮತ್ತು ನಮ್ಮ ಮೊಳಕಾಲ್ಮೂರು ಎಲ್ಲರೂ ಸಮೇತ ಸುಭೀಕ್ಷವಾಗಿ ಅಂತ ಬೇಡ್ಕೊಂಡಿದ್ದೀವಿ. ಈ ಕಾರ್ಯಕ್ರಮವನ್ನು ಮಾರುತಿ ಬಡಾವಣೆಯಲ್ಲೂ ಸಮೇತ ಡೈರೆಕ್ಟ್ ಲೈವ್ ತೋರಿಸೋದ್ರ ಮುಖಾಂತರ ಅದ್ದೂರಿಯಾಗಿ ಹಮ್ಮಿಕೊಂಡಿದ್ದಾರೆ. ಈ ಭಾಗದ ಎಲ್ಲ ಹಿಂದೂ ಬಾಂಧವರಿಗೆ ಹೃತ್ಪೂರ್ವಕವಾದಂಥ ಅಭಿನಂದನೆಗಳು ಸಲ್ಲಿಸೋಕೆ ಇಷ್ಟಪಡ್ತೀನಿ. ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಇನ್ನು ನೀವು A2Z ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.